ಮಾನ್ಯ ಅಧ್ಯಕ್ಷರೇ, ಈ ಚಂದ್ರಶೇಖರನ್ನು ಮೈಸೂರು ಪೇಪರ್ ಮಿಲ್ಸಿನ ಒಬ್ಬ ಎಂಪ್ಲಾಯಿ.
ಅದೆಲ್ಲ ಹೇಳಿದಾರಲ್ಲ.
ನಾನು 15-16ನೇ ಇಸ್ವಿನಲ್ಲಿ ಅಲ್ಲಿ ಚೇರ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಆತ ತನ್ನ ಹೆಂಡತಿ ಎಲ್ಲ ಬಂದು ಒಂದ್ ದಿವಸ ಹೇಳಿದ್ರು, ಸರ್ ಈ ಪೇಪರ್ ಮಿಲ್ ಎಷ್ಟು ದಿವಸ ನಡೀತದೆ ಅಂತೇಳಿ ನಮಗೂ ಕೂಡ ಅನುಮಾನ ಇದೆ, ನಾವು ಇದ್ರ ಮೇಲೆ ಡಿಪೆಂಡ್ ಆಗಿದ್ದೇವೆ, ಹಾಗಾಗಿ ನನಗಿಲ್ಲಿಂದ ಒಂದು ಡೆಪ್ಟೇಷನ್ ಏನಾದ್ರು ಸಹಾಯ ಮಾಡಬೇಕು ನೀವು ಅಂತ. ಆ ಸಂದರ್ಭದಲ್ಲಿ ನಾನು ಅವರಿಗೆ ಸಲಹೆ ಕೊಟ್ಟು, ಅವರೇ ಹೇಳಿದ್ರು ಇದಕ್ಕೆ ನೀವು ಮಾಡಿಸ್ಕೊಟ್ರೆ ಒಳ್ಳೇದು ಅಂತ ಕೆಲವು ಅಧಿಕಾರಿಗಳಿಗೆಲ್ಲ ಹೇಳಿ ಮಾಡಿಸಿದೆ ಮತ್ತು ನಮ್ಮ ಆ ಕಂಪನಿಯಿಂದ ಅನುಮತಿ ಕೊಡಿಸಿದೆ. ನನಗೆ ಇವತ್ತಿಗೂ ಕೂಡ ಚಂದ್ರಶೇಖರ್ ತೀರೋಗಿದ್ದಾನೆ ಮತ್ತು ಅವನ ಆತ್ಮಹತ್ಯೆ ಆಗಿದೆ ಅಂದಾಗ ನನಗೆ ಅತ್ಯಂತ ನೋವಾಯ್ತು. ಎಲ್ಲ ಒಂದು ಕಡೆ ಅವನಿಗೆ ಸಂಬಳ ಇಲ್ದಿದ್ರು ಚಿಂತೆ ಇಲ್ಲ, ಅವನ ಜೀವ ಬದುಕ್ತಿತ್ತು. ನಾನು ಅಲ್ಲಿ ಅನುಮತಿ ಕೊಡಿಸದೇ ಹೋಗಿದ್ರೆ ಇವತ್ತು ಕೂಡ ಬದುಕಿರ್ತಿದ್ದ. ಅನುಮತಿ ಕೊಡಿಸಿ 16ರಲ್ಲಿ ಅನುಮತಿ ಸಿಕ್ತು. ಈಗ ಒಂದು ವರ್ಷದ ಹಿಂದೆ ಒಂದು ಪರ್ಮನೆಂಟ್ ಆಗಿದೆ ಜಾಬ್. ಅವನು ಸುಖವಾಗಿದ್ದಾನೆ ಅಂತ ನಾನು ಭಾವಿಸಿದ್ದೆ. ಬಹಳ ಜನ, ನೂರಾರು ಜನ ಬಂದರು ಈ ರೀತಿ ಡೆಪ್ಟೇಷನ್ ಅಲ್ಲಿ. ಆದ್ರೆ ಆಗಿರ್ತಕ್ಕಂಥ ಅನಾಹುತ ನೋಡಿದಾಗ ಬಹಳ ನೋವಾಗುತ್ತೆ. ಪ್ರಾಮಾಣಿಕ ಅಧಿಕಾರಿ ಅಲ್ಲದೆ ಇದ್ರೆ ಆತ ಬರೆದಿಡ್ತಾನೆ ಕೊನೆಯಲ್ಲಿ, ನಮ್ಮ ನಾಯಕರು ಹೇಳಿದ್ರು, ನಾನು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಹೇಡಿ ಅಲ್ಲ, ಆದ್ರೆ ಈ ಅವಮಾನವನ್ನು ಸಹಿಸೋದಿಲ್ಲ. ಈ ಶಬ್ದಗಳು ಮತ್ತೆ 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 ನಮ್ಮ ತಲೆನಲ್ಲಿ ಕೊರಿತ. ಈ ಸರ್ಕಾರದಲ್ಲಿ ಅವಮಾನವನ್ನ ಸಹಿಸದೇ ಇರುವಂಥವ್ರು ಇನ್ನೆಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂತಾರೆ ಅಂತ. ನೀವೇನು ಅದಕ್ಕೆ ಜವಾಬ್ ಕೊಡ್ಬೋದು ಅಥವಾ ಎಲ್ಲ ರೀತಿ ತಾರ್ಕಿಕವಾಗಿರ್ತಕ್ಕಂಥ ಉತ್ತರ ನೀವು ಕೊಡ್ಬೋದು, ಆದ್ರೆ ಒಂದು ಜೀವ ಬದುಕಿಸ್ಕೊಡ್ಲಿಕ್ಕೆ ಆಗೋದಿಲ್ಲ, ಜೀವ ಬದುಕಿಸ್ಕೊಡ್ಲಿಕ್ಕೆ ಆಗೋದಿಲ್ಲ. ನಾನು ಹೇಳೋದು ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಮೊದಲನೇ ಅವಧಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡಿದ್ರಿ, ನೀವು ಒಬ್ಬ ತಾಕತ್ತಿನ ಮುಖ್ಯಮಂತ್ರಿ ಅಂತೇಳಿ ಹೇಳಿ ತೋರಿಸಿದ್ರಿ ನೀವು. ಆದ್ರೆ ಈಗ ಯಾಕೋ ಜಾಳ ಜಾಳಾಗ್ಬಿಟ್ಟಿದ್ದೀರಿ ಈ ಅವಧಿನಲ್ಲಿ. ಯಾಕೋ ಏನೋ ಗೊತ್ತಿಲ್ಲ, ನಿಮ್ಗೆ ಯಾಕೆ ಸಡಲಿಕೆ ಬಂತು, ಯಾವ ಒತ್ತಡ ಇದೆ, ಏನಾಗಿದೆ, ಅಥವಾ ಅದೇ ಈ ಪೊಲಿಟಿಕಲಿ ನಾವು ಮಾತಾಡ್ಬೇಕು ಅಂತ ಹೇಳಿದ್ರೆ ಕೇವಲ ಇನ್ನು 2.5 ವರ್ಷ ಇರೋದು, ಏನ ಹೆಂಗೋ ಮಾಡಿ ಒಳ್ಳೆಯ ಹೆಸರು ಎಲ್ಲರಿಗೂ ಒಳ್ಳೆಯವನಾಗಿ ಹೋಗೋಣ ಅಂತೇಳಿ ಹೇಳಿ ಏನೋ ನೀವು ಭಾವಿಸಿದ್ರೆ ನಂಗೆ ಗೊತ್ತಿಲ್ಲ.